ಅವ್ರು ತಗೊಳ್ಳಿ ಅಂತ ನಾನು ಕೇಳ್ಕೊತೀನಿ. ಅದೇ ರೀತಿಯಾಗಿ ಮತ್ತೆ ನಮ್ಮ ಅಲ್ತಾಫ್ ಸಾಹೇಬ್ರಿಗೆ ಹೇಳ್ಬೇಕಂತ ಹೇಳಿದ್ರೆ, 60 ವರ್ಷ ಕೆಲವರು ತಿಳ್ಕೊಂಡಾರೆ, 60 ವರ್ಷ ಆದ್ಮೇಲೆ ಮುಗೀತು ಅವ್ರ ಲೈಫ್, ಮನೆ ಕೂತ್ಕೊಳ್ಳೋದು ಅಂತ. ಅದಲ್ಲ, ಇನ್ಮೇಲೆ ಅವ್ರ ಲೈಫ್ ಸ್ಟಾರ್ಟ್ ಆಗಿರೋದು. ಇನ್ಮೇಲೆ ಅವ್ರಿಗೆ ಯಾವುದೇ ಒಂದು ಚೌಕಟ್ಟಿಲ್ಲ, ಅವ್ರಿಗೆ ಯಾವುದೇ ಒಂದು ನಿರ್ಬಂಧನೆಗಳಿಲ್ಲ, ಸ್ವತಂತ್ರ ಜೀವನ ಅವ್ರದ್ದು. ಇಷ್ಟು ದಿನ ಏನಪ್ಪಾ ಅಂದ್ರೆ ಅಧಿಕಾರಿಗಳು, ಮೇಲಧಿಕಾರಿಗಳ ಆದೇಶದ ಪ್ರಕಾರ ನಡೀಬೇಕಾಗಿತ್ತು. ಸಾಕಷ್ಟು ಕೆಲಸ ಇದಾವೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರೋದ್ರಿಂದ, ಅವ್ರು ವಿದ್ಯಾವಂತರಾಗಿರೋದ್ರಿಂದ ಸಮಾಜ ಸುಧಾರಣೆಗಾಗಿ ಮಾಡಬೇಕಾದಂಥ ಸಾಕಷ್ಟು ಕೆಲಸಗಳಿದಾವೆ. ನಮ್ಮ ಭಾಗ್ಯ, ನಮ್ಮ ಏರಿಯಾದಲ್ಲೇ ಅವರು ಮನೆ ಮಾಡಿದ್ದಾರೆ. ಸೊ ಹಾಗಾಗಿ ಇಲ್ಲಿ ಏನು ಸಾಮಾಜಿಕ ಪಿಡುಗಿದಾವೆ, ಇಲ್ಲೇನು ಕಾನೂನು ಬಾಹಿರ ಒಳಗೆ ಕೆಲವೇ ಕೆಲವು ವ್ಯಕ್ತಿಗಳು ಭಾಗವಹಿಸಿದ್ದಾರೆ, ಅವರೆಲ್ಲ ಸೈದಾರಿಗೆ ತರಲಿ. ಅವರು ಇನ್ನು ಎರಡನೇ ಹಂತದ ವೃತ್ತಿ ಜೀವನ ಅವರು ಸುಖಕರವಾಗಲಿ. ಪರಮ ದಯಾಮಯಿ ಅಲ್ಲ ಅವರಿಗೆ ತಮ್ಮ ಜೀವನದಲ್ಲಿ ಶಾಂತಿ, ನೆಮ್ಮದಿ, ಐಶ್ವರ್ಯದೊಂದಿಗೆ ಒಂದು ಆರೋಗ್ಯವನ್ನು ಕೊಟ್ಟು ಸಮಾಜ ಸೇವೆಗೆ ಅವರನ್ನ ಮುಡಿಪಾಗಿಡುವಂತ ಮನಸ್ಸು ಕೊಡಲಿ. ನಮ್ಮ ಸಮಾಜ, ನಮ್ಮ ದೇಶ, ನಮ್ಮ ರಾಜ್ಯ ಅವರಿಂದ ಸಾಕಷ್ಟು ಸಮಾಜ ಸೇವೆಯನ್ನು ಪಡೀಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಬಹಳ ಕಾನೂನಿನ ಚೌಕಟ್ಟಿನಲ್ಲಿ ಪೊಲೀಸ್ ಆಗಿ ನಿರಂತರ ಸೇವೆ ಸಲ್ಲಿಸಿ ಇವತ್ತು ನಿವೃತ್ತಿ ಆಗ್ತಿದ್ದಾರೆ. ಒಂದು ಕಡೆ ಅವರಿಗೆ ನೋವು ಇರ್ಬೋದು, ಒಂದು ಕಡೆ ಅವರಿಗೆ ಸಂತೋಷನೂ ಇರ್ಬೋದು. ನೋವು ಯಾಕಪ್ಪ ಅಂತ ಹೇಳಿದರೆ, ಈ ಒಂದು ವೃತ್ತಿಯಲ್ಲಿ ನಿರಂತರವಾಗಿ ಸಮಾಜ ಸೇವೆಯನ್ನು ಮಾಡಿ ಅವರ ಒಂದು ಆತ್ಮತೃಪ್ತಿಗೆ ತಕ್ಕಂತೆ ಕೆಲಸ ಮಾಡ್ಕೊಂಡು ಬರ್ತಾ ಇದ್ರು. ಅದು ನಾಳೆಯಿಂದ ಸಾಧ್ಯ ಆಗೋದಿಲ್ಲ ಅನ್ನುವ ಒಂದು ನೋವು. ಸಂತೋಷ ಏನಪ್ಪ ಅಂತ ಹೇಳಿದ್ರೆ, ನಾನು ಇಲ್ಲಿವರೆಗೆ ಏನು ಕೆಲಸ ಮಾಡ್ತಿದ್ದೆ ಅದು ಹಿರಿಯ ಅಧಿಕಾರಿಗಳ ಮಾರ್ಗದರ್ಶನದಲ್ಲಿ ಕಾನೂನಿನ ಚೌಕಟ್ಟಿನಲ್ಲಿ ಮಾಡ್ತಾ ಇದ್ದೆ. ನಿರ್ದಿಷ್ಟ ಸೇವೆ ಪೊಲೀಸ್ ಇಲಾಖೆಗೆ ಮಾತ್ರ ಸೀಮಿತ ಆಗಿತ್ತು. ನಾಳೆಯಿಂದ ನಾನು ಸಮಾಜಕ್ಕೆ ಸಾಮಾಜಿಕವಾಗಿ ಸರ್ವ ಕಾರ್ಯಕ್ರಮಗಳಲ್ಲಿ ಸ್ವತಂತ್ರವಾಗಿ ನಾನು ಭಾಗವಹಿಸಿ ಕೆಲಸವನ್ನು ಮಾಡಬಹುದು ಅನ್ನುವ ಸಂತೋಷ ಕೂಡ.
ಇಂದು ದಾವಣಗೆರೆಯ ರಾಜ್ಮಹಲ್ನಲ್ಲಿ ನಗರದ ಸಾರ್ವಜನಿಕರ ವತಿಯಿಂದ ಪೊಲೀಸ್ ಇಲಾಖೆಯಲ್ಲಿ ನಿವೃತ್ತಿ ಹೊಂದಿರುವ ಶ್ರೀಯುತ ಎನ್ಆರ್ ಮೊಹಮ್ಮದ್ ಅಲ್ತಾಫ್ ಪಿಎಸ್ಐ ಅವರಿಗೆ ಬೀಳ್ಕೊಡುಗೆ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಒಂದು ಸಮಾರಂಭದ ಅಧ್ಯಕ್ಷತೆಯನ್ನು ಎಸ್ಪಿ ಉಮಾ ಪ್ರಶಾಂತ್ ಅವರು ವಹಿಸಿದ್ದು, ಮುಖ್ಯ ಅತಿಥಿಗಳಾಗಿ ಪಿಎಸ್ಐ ಅಶ್ವಿನ್ ಹಾಗೂ ಅಯೂಬ್ ಪೈಲ್ವಾನ್, ಎಸ್ಕೆ ಅಮ್ಜದ್ ಸಾಬ್, ಎಬಿ ರಹೀಂ ಸಾಬ್, ವಕೀಲರಾದ ರಿಜ್ವಿ ಖಾನ್, ವಕೀಲರಾದ ನಜೀರ್ ಸಾಬ್ ಹಾಗೂ ಸೈಯದ್ ರಿಯಾಜ್, ಮಹಬೂಬ್ ಬಾಷಾ, ಟಿ ಅಜ್ಗರ್, ಜಾಕೀರ್ ಅಲಿ ಹಾಗೂ ಸಮಾಜದ ಎಲ್ಲಾ ಮುಖಂಡರು ಮತ್ತು ಸಾರ್ವಜನಿಕರು ಈ ಒಂದು ಸಮಾರಂಭದಲ್ಲಿ ಉಪಸ್ಥಿತರಿದ್ದರು. ವರದಿ ಅಬ್ದುಲ್ ಜಿಲಾನಿ, SMART NEWS, Davanagere.
ಈ ದಿವಸ ಅಲ್ತಾಫ್ ಅವರ ನಿವೃತ್ತಿಯ ಸಮಾರಂಭವನ್ನು ನೀವೆಲ್ಲರೂ ಈ ದಿವಸ ಕರೆದು ಸನ್ಮಾನ ಮಾಡಿ ಅವರ ನಿವೃತ್ತಿಯ ಸಮಾರಂಭವನ್ನು ಏರ್ಪಡಿಸಿರುವುದು ನೋಡಿ ತುಂಬಾ ಖುಷಿ ಆಯ್ತು. ಅವರು ಸುಮಾರು ದಿನದಿಂದಾನೇ, ಆಲ್ಮೋಸ್ಟ್ ಒಂದು ಮಂತ್ ಇಂದಾನೆ ಮೇಡಮ್ ನಿಮಗೆ ಆರ್ಗನೈಸ್ ಮಾಡಿದ್ದಾರೆ, ಬರಬೇಕು ಮೇಡಮ್ ಅಂತ ಹೇಳ್ತಾ ಇದ್ರು. ಸೊ ಅವ್ರು ನೀವೆಲ್ಲರೂ ಹೇಳ್ದಂಗೆ ನೀವೇನು ಹೇಳಿದ್ರಿ ಅದು ಅಕ್ಷರ ಸಹ ಸತ್ಯ ಕೂಡ ಇದೆ. ಯಾವಾಗಲೂ ನಗ್ತಾ ಇರೋದಾಗ್ಲಿ, ಮತ್ತೆ ಏನ್ ಕೆಲಸ ಕೊಡ್ತೀವಿ ಅದನ್ನ ನಿಷ್ಠೆಯಿಂದ ಮಾಡೋದಾಗ್ಲಿ. ಅವ್ರ ತಂದೆದು ಹೇಳಿದ್ರು, ಇವರು ಎರಡನೇ ತಲೆಮಾರಿನ ಪೊಲೀಸ್ ಇಲಾಖೆಯಲ್ಲಿರುವಂತಹ ವ್ಯಕ್ತಿ ಆಗಿದ್ದಾರೆ. ಅದೇ ಅವ್ರಿಗೆ ಕೇಳ್ತಾ ಇದ್ದೆ, ಯಾಕೆ ನಿಮ್ಮ ಮಕ್ಕಳಿಗೆ ಕೂಡ ಪೊಲೀಸರಿಗೆ ಸೇರಿಸಿಲ್ಲ ಅಂತ. ಅದಕ್ಕೆ ಅವ್ರ ಆನ್ಸರ್ ಏನಿತ್ತು ಅಂದ್ರೆ, ಮೇಡಮ್ ಅವ್ರಿಬ್ರು ಹೆಣ್ಮಕ್ಳು ಅದಕ್ಕೆ ಸೇರಿಸ್ಲಿಲ್ಲ ಅಂತ. ಅದಕ್ಕೆ ನಾನು ಹೇಳ್ದೆ, ಇಲ್ಲಪ್ಪ ಹೆಣ್ಮಕ್ಳಾದ್ರೆ ಸೇರಿಸಬಾರ್ದು ಅಂತಿಲ್ಲ, ನಾನು ಹೆಣ್ಮಕ್ಳೇ ಅಲ್ಲ ಅಂತ. ಅವ್ರ ಅಳಿಯ, ಇಲ್ಲ ಮೇಡಮ್ ಈಗ ಥರ್ಡ್ ಜನರೇಷನ್ ನಮ್ಮ ಅಳಿಯ ಪೊಲೀಸ್ ಇದ್ದಾರೆ ಅಂತ. ಸೊ ಅವ್ರಿಗೆ ಪೊಲೀಸ್ ಇಲಾಖೆಗೆ ಅದೇ ಇವತ್ತು ನಮ್ಮ ಆಫೀಸಲ್ಲೂ ಕೂಡ ಅವ್ರಿಗೆ ನಿವೃತ್ತಿ ಆದಂತಹ ಸನ್ಮಾನ ಮಾಡಿದ್ವಿ. ಅವಾಗ ಕೂಡ ಹೇಳ್ತಾ ಇದ್ರು, ಇಲ್ಲ ನಾನು ಬಹಳ ಸಂತೃಪ್ತಿಯಿಂದ ನಿವೃತ್ತಿ ಆಗ್ತಾ ಇದ್ದೇನೆ, ಖುಷಿ ಆಯ್ತು, ಯಾವಾಗ್ಲೂ ನಗ್ತಾ ಇದ್ದಾರೆ. ಮತ್ತೆ ಇನ್ನೊಂದು ಕ್ವಶನ್ ಅವ್ರಿಗೆ ಕೇಳಿದೆ, ನಮ್ಮವ್ರು ಇವತ್ತು 5 ಜನ ಒಟ್ಟಿಗೆ ರಿಟೈರ್ಡ್ ಆಗಿದ್ದಾರೆ, ಆರೋಗ್ಯವಾಗಿದ್ದೀರಲ್ವಾ ಅಂತ. Because police ಇಲಾಖೆ ಅಂದ್ರೆ ಟೆನ್ಷನ್, ರಜಾ ಸಿಕ್ಕಿರಲ್ಲ, ಯಾವಾಗ ಫ್ಯಾಮಿಲಿ ಜೊತೆ ಸಮಯ ಕಳೆಯಕ್ಕೆ ಸಮಯ ಇರೋದಿಲ್ಲ. ಬಟ್ ಇಲ್ಲ ನಾನು ತುಂಬಾ ಆರೋಗ್ಯವಾಗಿದ್ದೀನಿ ಅಂತ ಹೇಳಿದ್ರು, ಅದು ಕೂಡ ಖುಷಿಯಾಗಿದೆ. ಸೊ ಇನ್ ಮುಂದೆ ಈಗಾಗಲೇ ಹೇಳ್ತಾ ಇದ್ರು, ಏನ್ ಮಾಡ್ತೀರಾ ನೀವು ಈಗ ನೆಕ್ಸ್ಟ್ ರಿಟೈರ್ಡ್ ಆದ್ಮೇಲೆ ಆಲ್ರೆಡಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀರಾ ಅಂತ. ಅವ್ರದ್ದು ಪ್ಲಾನ್ಸ್ ಎಲ್ಲ ಬೇರೆ ಇದೆ, ನಾನು ಹೇಳಿದ್ರೆ ಅದು ಸರಿಯಾಗಲ್ಲ, ನಿಮ್ಗೆ ಗೊತ್ತಾಗಿದೆ ಅನ್ಕೋತೀನಿ. ಸೊ ಈಗಾಗಲೇ ಅವ್ರ ತಂದೆಯವ್ರು ಯಾವ ರೀತಿ ಮಾಡಿದ್ದಾರೆ ಅದೇ ರೀತಿ ನಾನು ಕೂಡ ಏನಾದ್ರೂ ಸಮಾಜದಲ್ಲಿ ಮಾಡಬೇಕು ಅಂತ ಇದೆ. ಅದಲ್ಲದೆ ನಾನು ಕೂಡ ಎಲ್ಲ ಕಡೆ ಹೇಳ್ತಾ ಇರ್ತೀನಿ, ಅವರು ಅದನ್ನೇ ಹೇಳ್ತಾ ಇದ್ದಾರೆ. ಈಗ ಹಳೆ ದಾವಣಗೆರೆ ಅಂದ್ರೆ ಹಿಂಗಿದೆ ಹಂಗಿದೆ ನೀವೇ ಅನ್ಕೊಂಡಿದ್ದೀರಾ, ಬಟ್ ಬದಲಾವಣೆ ಮಾಡ್ಬೇಕಾಗಿರೋದು ನಮ್ಮ ಕೈಯಲ್ಲಿ ಇದೆ. ನಾವೇ ಅದು ಸರಿ ಇಲ್ಲ ಹಿಂಗೆ ಹಂಗೆ ಅನ್ನೋಕ್ಕಿಂತ ಹೆಚ್ಚು ಮಕ್ಕಳಿಗೆ ಶಿಕ್ಷಣಕ್ಕೆ ಒತ್ತು ಕೊಟ್ಟು ಅವರು ಕೂಡ ಎಂಪ್ಲಾಯ್ಮೆಂಟ್ ಕೆಲಸಗಳಿಗೆ ಹೋಗ್ಲಿಕ್ಕೆ ಮಾಡಿದ್ರೆ, because ವಿದ್ಯೆಯನ್ನ ಗಳಿಸ್ಲಿಕ್ಕೆ ಯಾವುದೇ ರೀತಿಯಾದ ಸಂಪತ್ತು ಬೇಡ, ಓದುವ ಮನಸ್ಸು ಬೇಕು, ಯಾವುದೇ ಕೆಲಸಕ್ಕೆ ಕೂಡ ಹೋಗ್ಲಿಕ್ಕೆ ಆಗ್ತದೆ. ಆ ಮನೋಭಾವನೆಯನ್ನ ಬೆಳೆಸೋದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಮಕ್ಕಳಲ್ಲಿ ಅದನ್ನ ತುಂಬಬೇಕಾಗುತ್ತೆ. ಅದಕ್ಕೆ ಈಗ ತುಂಬಾ ಅವಕಾಶಗಳಿದೆ ಈಗ ಅಲ್ತಾಫ್ಗೆ. ಮತ್ತೆ ಹೇಳಿದ್ರು ನಾನು ಇಲಾಖೆಯಲ್ಲಿ ತುಂಬಾ ಜಾಸ್ತಿ ಮಾತಾಡಕ್ಕೆ ಆಗಿಲ್ಲ ಅಂತ. ಅವ್ರಿಗೆ ವಾಕ್ ಸ್ವಾತಂತ್ರ್ಯ ಬೇರೆದ್ರಲ್ಲಿ ಇಲ್ಲದೆ ಇರ್ಬೋದು, ಬಟ್ ಎಲ್ಲರ ಜೊತೆ ಇತ್ತು. ಇನ್ ಮುಂದೆ ಆ ವಾಕ್ ಸ್ವಾತಂತ್ರ್ಯ ಫ್ಯಾಮಿಲಿ ಜೊತೆ ಎಲ್ಲರ ಜೊತೆ ಚೆನ್ನಾಗಿರುವಂತೆ ಆಗ್ಲಿ. ಮತ್ತೆ ಈಗ ಇಲಾಖೆಯಿಂದ ನಿವೃತ್ತಿ ಆಗಿದ್ರು ಕೂಡ ಇಲಾಖೆಯೊಂದಿಗೆ ಒಡನಾಟ ಇಟ್ಕೊಳ್ಳಿಕ್ಕಾಗ್ತದೆ, ನಿಮ್ಮೆಲ್ಲರನ್ನೂ ಕೂಡ ಚೆನ್ನಾಗಿ ಕರ್ಕೊಂಡು ಹೋಗ್ಲಿಕ್ಕಾಗ್ತದೆ. ಯಾವುದು ತಪ್ಪು ಯಾವುದು ಸರಿಯಲ್ಲ, ಯಾವುದೇ ಹಬ್ಬಗಳು ಬಂದಾಗ, ಯಾವುದಾದ್ರೂ ಸನ್ನಿವೇಶಗಳಲ್ಲಿ ಬಂದಾಗ ನಿಮ್ಮೆಲ್ಲರಿಗೆ ಗೈಡ್ ಮಾಡಿ ಕರ್ಕೊಂಡು ಹೋಗ್ಲಿಕ್ಕೆ ಕೂಡ ಆಗ್ತದೆ. ಇಲಾಖೆಯೊಂದಿಗೆ ಬಾಂಧವ್ಯ ಇಟ್ಕೊಂಡು ಈಗ ನಾವು ಪಡೆಗಳಂತ ಕೂಡ ಮಾಡಿದೀವಿ, ಅಲ್ಲಿ ಕೂಡ ಅವರಿಗೆಲ್ಲ ಗೈಡ್ ಮಾಡಿ. ಸೊ ಹೀಗೆ ನಿವೃತ್ತಿ ಆದ್ರೂ ಕೂಡ ಒಡನಾಟವನ್ನ ಇಟ್ಕೊಂಡು ಬರೋವ್ರಿಗೆ ಗೈಡ್ ಮಾಡಿ ಕೂಡ ಕೆಲಸ ಮಾಡ್ಲಿಕ್ಕೆ ಆಗ್ತದೆ. ನೀವೆಲ್ಲರೂ ನಿಜವಾಗ್ಲೂ ಅವ್ರ ಮೇಲೆ ಅಭಿಮಾನ ಇಟ್ಕೊಂಡು ಈ ಕಾರ್ಯಕ್ರಮ ಮಾಡಿದ್ದೀರಾ ಅಂದ್ರೆ ಅವರು ಅಷ್ಟೊಂದು ನಿಮ್ಮೆಲ್ಲರ ಅಭಿಮಾನವನ್ನ ಗಳಿಸಿದ್ದಾರೆ ಅಥವಾ ಪ್ರೀತಿಯನ್ನ ಗಳಿಸಿದ್ರೆ ಮಾತ್ರ ಈ ತರ ಒಂದು ಮಾಡ್ಲಿಕ್ಕೆ ಆಗ್ತದೆ. ಆ ಒಂದು ಸಂತೃಪ್ತಿ ಇದೆ, ಆ ಒಂದು ಸಂತೋಷ ಅವರ ಮುಖದಲ್ಲಿ ಕಾಣ್ತಾ ಇದೆ. ಇನ್ ಮುಂದೆ ಕೂಡ ಅವರ ನಿವೃತ್ತಿಯ ಜೀವನದಲ್ಲಿ ಹೊಸ ವೃತ್ತಿ ಶುರುವಾಗುತ್ತೆ. ಆ ಒಂದು ವೃತ್ತಿ ಜೀವನದಲ್ಲಿ ಅವರ ಮಕ್ಕಳ ಜೊತೆ, ಅವರ ಫ್ಯಾಮಿಲಿ, ಮೊಮ್ಮಕ್ಕಳ ಜೊತೆ ಯಾವಾಗ್ಲೂ ಖುಷಿಯಾಗಿ ಇರ್ಲಿ. ನಾವು ಯಾವಾಗ್ಲೂ ಕೂಡ ಅವ್ರಿಗೆ any time we are always there ಅಂತ ಹೇಳ್ತಾ ಅವ್ರಿಗೆ ಕೂಡ ಅವ್ರ ಫ್ಯಾಮಿಲಿಗೆ ಎಲ್ಲರೂ ದೇವರು ಆಯುಸ್ಸು, ಆರೋಗ್ಯ, ಶಾಂತಿ, ನೆಮ್ಮದಿ ಕೊಟ್ಟು ಕಾಪಾಡ್ಲಿ ಅಂತ ಹೇಳಿ ಹಾರೈಸ್ತೇನೆ. ಮತ್ತೊಮ್ಮೆ ನಿಮ್ಮೆಲ್ಲರಿಗೆ ಕೂಡ ಧನ್ಯವಾದಗಳು. Thank you. Jai Hind, Jai Kannada.
ವೇದಿಕೆ ಮೇಲೆ ಇರ್ತಕ್ಕಂಥ ನನ್ನ ಮಾರ್ಗದರ್ಶಕರು, ಜಿಲ್ಲಾ ವರಿಷ್ಠಾಧಿಕಾರಿಗಳು ಉಮಾ ಪ್ರಶಾಂತ್ ಮೇಡಮ್ರವರು ನನಗೆ ಹೆಚ್ಚಿನದಾಗಿ ಸಲಹೆ ಸಹಕಾರವನ್ನು ನೀಡಿರ್ತಾರೆ. ನನ್ನ ಸರ್ವಿಸ್ನಲ್ಲಿ ಅವ್ರನ್ನ ಮರೆಯೋದಿಲ್ಲ. ಈಗ ನಿವೃತ್ತಿ ಜೀವನದಲ್ಲೂ ಸಹ ಅವ್ರನ್ನ ಯಾವುದೇ ಕಾರಣಕ್ಕೂ ನಾನು ಮರೆಯೋದಿಲ್ಲ. ಅಷ್ಟು ವಿಶ್ವಾಸದಿಂದ, ಅಷ್ಟು ಪ್ರೀತಿಯಿಂದ ನಮ್ಮನ್ನು ಇದು ಮಾಡಿದ್ದಾರೆ. ನಾನು ಮೊದಲಿಂದನೂ ನಮ್ಮ ಎಷ್ಟೇ ಜಿಲ್ಲಾ ವರಿಷ್ಠಾಧಿಕಾರಿಗಳು ಬಂದೋಗಿದಾರೋ ಅವರ ಆತ್ಮೀಯನಾಗೇ ಕೆಲಸ ಮಾಡಿಕೊಂಡು ಅವರ ಆದೇಶವನ್ನು ಚಾಚು ತಪ್ಪದೆ ಪಾಲಿಸಿ ಜನಗಳಿಗೆ ಯಾವ ರೀತಿ ಏನು ಮಾಡಿದರೆ ಅನುಕೂಲ ಆಗುತ್ತೆ, ನನ್ನಿಂದ ಆದಷ್ಟು ಸಹಾಯ, ಎಷ್ಟು ಸಹಾಯ ಮಾಡಲಿಕ್ಕಾಗುತ್ತೋ ಅಷ್ಟು ಸಹಾಯ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಎಲ್ಲರನ್ನು ಕೇಳಿಕೊಂಡು ಪ್ರತಿಯೊಂದು ಯಾವ ರೀತಿ ಇದರಲ್ಲಿ ತಪ್ಪು ಮಾಡಬಾರ್ದು ಅಂತಕ್ಕಂಥ ಮಾರ್ಗದರ್ಶನವನ್ನು ನೀಡಿದ್ದೀನಿ ಜನಗಳಿಗೆ. ಮತ್ತು ಈ ಒಂದು ನಾನು ಬಹಳ ದಿನಗಳಿಂದ ಈಗ ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಹೆಂಗಂದ್ರೆ ನಮ್ಮ ಹಿರಿಯ ಅಧಿಕಾರಿಗಳಿರ್ಬೇಕಾದ್ರೆ ನಾವು ಭಯದ ವಾತಾವರಣದಲ್ಲೇ ಇರ್ತೀವಿ ಹೊರತು ಅವ್ರು ನಮ್ಮ ಎಷ್ಟು ಆತ್ಮೀಯರಿದ್ರು ಆ ವಾತಾವರಣದಿಂದ ಇನ್ನೂ ಹೊರಗಡೆ ಬಂದಿಲ್ಲ. ನಾನು ಈಗ ಆ್ಯಕ್ಚುಲಿ ಹೇಳ್ಬೇಕಂದ್ರೆ 31 ವರ್ಷ ಆಯ್ತು ನಾನು ಮಾತಾಡೋದನ್ನು ಸ್ಟಾಪ್ ಮಾಡಿ. ಇಲಾಖೆಯಲ್ಲಿ ಶಿಸ್ತುಬದ್ಧ ಇಲಾಖೆ, ಏನು ಮಾತಾಡಿದರೆ ತಪ್ಪಾಗುತ್ತೆ, ಏನು ಮಾತಾಡಿದರೆ ಇದಾಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಮಾತಾಡ್ತಕ್ಕಂಥ ಅವಕಾಶ ಸಿಗ್ತಾ ಇರಲಿಲ್ಲ. ಈಗ ಇನ್ನು ಮುಂದೆ ಎಲ್ಲ ಒಂದು ಸ್ವತಂತ್ರವಾಗಿ ಏನು ಬೇಕಿದ್ರೂ ನಾನು ಮಾತಾಡ್ಬೋದು. ನಿಮ್ಮ ಅಲ್ಲ, ಇನ್ನು 12 ಗಂಟೆ ಟೈಮ್ ಇದ್ರೂ ನಾನು ರಿಟೈರ್ಡ್ ಆದ ಈಗ ನನ್ನ ನಿಜವಾದ ನನ್ನ ಸರ್ವಿಸ್ನಲ್ಲಿ ಈಗ ನನ್ನ ಜೊತೆಗೆ ದಫೇದಾರರಾಗಿರ್ತಕ್ಕಂಥವ್ರು, ಅವರು ರಿಟೈರ್ಡ್ ಆಗಿರ್ತಕ್ಕಂಥವ್ರಿಗೂ ಬನ್ನಿ ಸರ್ ಅಂತಂದೇ ಮಾತಾಡಿ ನನ್ನ ಜೀವನದಲ್ಲಿ ಯಾರಿಗೂ ಒಂದು ನನಗೆ ತಿಳಿದ ಮಟ್ಟಿಗೆ ನನ್ನ ಬಗ್ಗೆ ನಾನು ಹೇಳ್ಕೋಬಾರ್ದು. ಯಾಕಂದ್ರೆ ಆ ರೀತಿ ವಾತಾವರಣದಲ್ಲೇ ಬೆಳೆದು ಬಂದೆ ನಾನು. ಆ ರೀತಿ ವಾತಾವರಣದಲ್ಲಿ ನಮ್ಮ ತಂದೆಯವರು ಬಡ ಕುಟುಂಬದಲ್ಲಿ ಹುಟ್ಟಿ ಅವರು ಕಷ್ಟ ಸುಖಗಳನ್ನ ಅನುಭವಿಸಿ ನಮ್ಮ ತಂದೆಯವರು ಒಂದು ಮಾತು ಹೇಳ್ತಾ ಇದ್ರು, ನೋಡಪ್ಪ ನೀನು, ನಾನು ಒಬ್ಬ ಸಾಮಾನ್ಯ ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಈ ಇದರಲ್ಲಿ ನಿನಗೆ ಎಲ್ಲ ಮಕ್ಕಳಿಗೂ ಅಳುವ ಆಸ್ತಿ, ಮನೆ ಅಂತಸ್ತು ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ನನಗೆ ಎಷ್ಟೇ ತೊಂದರೆ ಆಗಲಿ, ನೀವು ಎಲ್ಲೇ ತನಕ ಓದ್ತೀರೋ ಅಲ್ಲೇ ತನಕ ಓದಿ ನಿಮಗೆ ವಿದ್ಯಾವಂತರನ್ನಾಗಿ ಒಂದು ಕೆಲಸಕ್ಕೆ ಸೇರಿಸೋ ಜವಾಬ್ದಾರಿ ನಿನಗೆ ಅಂದು ಅಂತಂದು ನಮ್ಮ ತಂದೆಯವರು ಹೇಳ್ತಾ ಇದ್ರು. ಅದಕ್ಕೆ ತಕ್ಕಂಗೆ ನಾವು 5 ಜನ ಗಂಡ್ಮಕ್ಳಲ್ಲಿ ಇವತ್ತು 4 ಜನನು ಒಳ್ಳೆ ಒಳ್ಳೆ ಗೌರ್ಮೆಂಟ್ ಅಫಿಷಿಯಲ್ ಆಗಿ ಕರ್ತವ್ಯ ನಿರ್ವಹಿಸಿ, ನನ್ಗಿಂತ ಈಗ 3 ಹಿರಿಯರು, ಅವರು CG hospital superintendent ಆಗಿ ಒಬ್ಬರು ರಿಟೈರ್ಡ್ ಆದರು, ಮತ್ತೆ ಪ್ರಾವಿಡೆಂಟ್ ಫಂಡ್ ಆಫೀಸ್ ಹುಬ್ಳಿಯಲ್ಲಿ ರಿಟೈರ್ಡ್ ಆದರು, ಮತ್ತೆ ಇನ್ನೊಬ್ರು ಸ್ಟಾಫ್ ನರ್ಸ್ CG ಹಾಸ್ಪಿಟಲಲ್ಲಿ ಅವರು ರಿಟೈರ್ಡ್ ಆದರು. ಈಗ ನಾಲ್ಕನೇನು ಪೊಲೀಸ್ ಇಲಾಖೆಯಲ್ಲಿ ನಿವೃತ್ತಿ ಹೊಂದ್ತಾ ಇದ್ದೀನಿ. ಈಗ ನಮ್ಮ ಜನಾಂಗದಲ್ಲಿ ಒಂದು ವಿದ್ಯಾಭ್ಯಾಸದ ಕಡೆ ಹೆಚ್ಚಿನದಾಗಿ ಗಮನ ಕೊಡೋದಿಲ್ಲ. ಆ ವಿದ್ಯಾಭ್ಯಾಸದ ಕಡೆ ಹೆಚ್ಚಿನದಾಗಿ ಗಮನ ಕೊಡಲಿಕ್ಕೆ ಮತ್ತೆ ಈ ದುಶ್ಚಟಗಳಿಗೆ ಬಲಿಯಾಗಲ್ದಂಗೆ ಏನಾದರೂ ಒಂದು ಹೋರಾಟ ಮಾಡಬೇಕು, ಏನಾದರೂ ಒಂದು ಸಾಧಿಸ್ಬೇಕು. ಇಲ್ಲೇ ಜನಗಳಿಗೆ ನಾನು ಒಂದು ಎಲ್ಲರ ಸಹಕಾರ, ಈಗ ನೀವು ಇಲ್ಲಿ ಬಂದಿರತಕ್ಕಂಥದ್ದು ನೋಡಿ ನಾನು ಮನಸ್ಸು ತುಂಬಿ ನಾನು ಏನು ಮಾತಾಡ್ತಾ ಇದ್ದೀನಿ ಅಂತಾನೆ ನನಗೆ ಗೊತ್ತಿಲ್ಲ. ತಪ್ಪಾಗಿದ್ರು ದಯವಿಟ್ಟು ಕ್ಷಮಿಸಿ. ನೀವು ಇಲ್ಲಿ ಕುತ್ಕೊಂಡಿರ್ತಕ್ಕಂಥ ಹಿರಿಯರು ಅತಿಥಿಗಳಿಗಿಂತನೂ ಅಲ್ಲೂ ಸಾಮಾನ್ಯ ಬಹಳ ಜನ ಎಲ್ಲರೂ ದೊಡ್ಡ ದೊಡ್ಡ ಸ್ಥಾನಮಾನದಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಬಂದು ನನಗೆ ಮಾಡ್ತಾ ಇರೋದ್ರಿಂದ ಇವತ್ತು ನನ್ನ ಮನಸ್ಸು ತುಂಬಿ ಬಂದಿದೆ. ಹೆಚ್ಚಿನದಾಗಿ ಏನು ಹೇಳಕ್ಕೆ ಇಷ್ಟಪಡೋದಿಲ್ಲ. ಮಕ್ಕಳನ್ನ ಚೆನ್ನಾಗಿ ಓದಿಸಿ ವಿದ್ಯೆ ಇವತ್ತು ನಾವು ನೋಡಿ, ನಮ್ಮ ತಂದೆಯವರು ಏನೇ ಇದು ಮಾಡದೇ ಇದ್ರು ಇವತ್ತು ನಾವು ಯಾರಿಗೂ ಬೇಡದೆ ಕಾಡದೆ ಇದು ಮಾಡದೆ ಜೀವನ ನಡೆಸಲಿಕ್ಕೆ ಅನುಕೂಲ ಆಯಿತು. ಆ ರೀತಿ ಬರೇ ಉದ್ಯೋಗಕ್ಕೋಸ್ಕರಕ್ಕೆ ಅಂತಲ್ಲ, ಇವತ್ತು ನಾವು ಎಷ್ಟೋ ಇಲ್ಲಿ ಸಭೆ ಸಮಾರಂಭಗಳಲ್ಲಿ ಕೆಲವೊಬ್ರು ಮಾತಾಡೋದಕ್ಕೂ ತಡಬಡಾಯಿಸ್ತಾರೆ, ಆ ರೀತಿ ವಾತಾವರಣ ಇರುತ್ತೆ. ಇದು ಹೋಗ್ಬೇಕು. ವಿದ್ಯೆಯಲ್ಲಿ ಎಲ್ಲರೂ ಪಾರಂಗತರಾದ್ರೆ ತಾವು ಏನೇ ಒಂದು ಎಂಥ ಸಭೆ ಸಮಾರಂಭಗಳಲ್ಲಿ ಆಗಿರಲಿ ಅವರಿಗೆ ಒಳ್ಳೇದು ಮಾಡೋದಕ್ಕೆ ಮನಸ್ಸಿನಲ್ಲಿ ಬಹಳ ಇರುತ್ತೆ, ಒಳ್ಳೇದು ಮಾಡ್ತಾ ಇರ್ತಾರೆ. ಅವರು ಪ್ರಬುದ್ಧ ಮಾಡಕ್ ಬರಲ್ಲ, ಯಾಕಂದ್ರೆ ಅವರಿಗೆ ವಾಕ್ಚಾತುರ್ಯ ಇರೋದಿಲ್ಲ. ಆ ವಾಕ್ಚಾತುರ್ಯನು ನಮ್ಮ ಜನಾಂಗದವರು ತಂದ್ಕೋಬೇಕು. ಇಷ್ಟು ಹೇಳಿ ನನಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟಿದ್ದೀರಿ. ಎಲ್ಲರೂ ಕೆಲವೊಬ್ಬರಿಗೆ ನಿವೃತ್ತಿ ಹೊಂದಬೇಕಾದ್ರೆ ಬಹಳ ದುಃಖದಿಂದ ಇನ್ನೂ ಒಂದು 2 ವರ್ಷ ಇದ್ರೆ ಚೆನ್ನಾಗಿತ್ತು, ಇನ್ನೂ ಒಂದು 4 ವರ್ಷ ಇದ್ರೆ ಚೆನ್ನಾಗಿತ್ತು ಅಂತ ಹೇಳಿ ಇದು ಮಾಡ್ತಾರೆ. ಆದರೆ ನಾನು ನಿವೃತ್ತಿಯನ್ನು ಸಂತೋಷದಿಂದ, ಆತ್ಮಪೂರ್ವಕವಾಗಿ ಬಹಳ ಸಂತೋಷದಿಂದ ನಿವೃತ್ತಿ ಹೊಂದ್ತಿದ್ದೀನಿ. ಮತ್ತೆ ನಾನು ಎಲ್ಲೇ ಆಗಿರಲಿ ಏನೇ ಆಗಿರಲಿ ನನ್ನ ಆತ್ಮಗೌರವಕ್ಕೆ ಧಕ್ಕೆ ಬಂದ್ರೆ ಆ ಟೈಮಲ್ಲಿ ಸ್ವಲ್ಪ ಮನಸ್ಸಿಗೆ ಬೇಜಾರಾಗ್ತತೆ. ಇದಕ್ಕೆ ಒಂದು ಸಣ್ಣ ಉದಾಹರಣೆ ಅಂದ್ರೆ, ನಮ್ಮ ತಂದೆಯವರು ಸಹ ಇದೇ ಪೊಲೀಸ್ ಇಲಾಖೆಯಲ್ಲಿ ಹೆಡ್ ಕಾನ್ಸ್ಟೇಬಲ್ ಆಗಿದ್ರು ಮೇಡಮ್. ಅವಾಗ ಬಹಳ ವರ್ಷ ಎಲ್ಲ ನಾನಾ ಕಡೆ ಜಗಳೂರಂತೆ, ಚಿತ್ರದುರ್ಗ ಅಂತೆ, ಈ ಎರಡು ಒಂದೇ ಜಿಲ್ಲೆ ಇದ್ದು, ಹರಿಹರ, ದಾವಣಗೆರೆ ಇಲ್ಲೆಲ್ಲ ಕರ್ತವ್ಯ ನಿರ್ವಹಿಸ್ಕೊಂಡ್ಬಂದ್ರು. ನಮ್ಮ ತಂದೆಯವರು ನಾನು ಕರ್ತವ್ಯ ನಿರ್ವಹಿಸಿದ ಮೇಲೆ ಅಲ್ಲಿ 30 ವರ್ಷಗಳ ನಂತರ ದುರ್ನೂರು ನನ್ನ ಪ್ರಥಮ ಪೊಲೀಸ್ ಠಾಣೆ ಅಲ್ಲಿ ಹೋದಾಗ ನಮ್ಮ ತಂದೆಯವರ ಹೆಸರು ಹೇಳಿದಾಗ ನನಗೆ ಆ ದಾರಿಯಲ್ಲಿ ನಡಿಬೇಕು ಅಂತಕ್ಕಂಥ ಒಂದು ಇದು ಬಂತು. ಯಾಕಂದ್ರೆ ಅವ್ರು ಹೇಳಿದ್ರು, ಎಲ್ಲ ಆ ಕಡೆ ತೆಲುಗು ಜಾಸ್ತಿ, ಅವ್ರು ಹೇಳಿದ್ರು. ಈಗ ನನಗೇನು ಹೇಳಿದ್ರು ನೀವು ಆ ಮಾತನ್ನ ಆ ಜನಗಳು ಅಲ್ಲಿ ಹೇಳಿದ್ರು, ನಿಮ್ಮ ತಂದೆಯವರು ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಲಾಯಕಲ್ಲ, ಅವ್ರು ಯಾವುದೋ ಒಂದು ಮಾಸ್ಟ್ರು ಇದು ಆಗ್ಬೇಕಾಗಿತ್ತು, ಅವರು ಬಹಳ ಜನಕ್ಕೆ ಉಪಕಾರ ಮಾಡಿದ್ದಾರೆ. ಇಲ್ಲಿ ಪ್ರತಿಯೊಂದನ್ನು ಯಾವುದೇ ಒಂದು ಪೈಸಾ ನಿರ್ದಾಕ್ಷಿಣ್ಯವಾಗಿ ಯಾವುದೇ ಇದನ್ನು ಮಾಡ್ತಾ ಇರಲಿಲ್ಲ ಅವರು. ಆ ರೀತಿ ಜೀವನ ಸಾಗಿಸ್ಕೊಂಡು ಬಂದಿದ್ರು. ಇಲ್ಲಿ ಕೊನೆಯ ಗಳಿಗೆಯಲ್ಲಿ ಅವರಿಗೆ ಸ್ವಲ್ಪ ಬೇಜಾರಾಗಿ ರಿಟೈರ್ಡ್ ಆದರು ನಮ್ಮ ತಂದೆಯವರು. ಯಾಕಂದ್ರೆ ನಮ್ಮ ಇಲಾಖೆಯಲ್ಲಿ ಅಲ್ಲ ಎಲ್ಲರೂ ಅದೇ ರೀತಿ ಇರ್ತಾರೆ ಅಂತಂದು ನಾನು ಇದು ಮಾಡೋದಲ್ಲ. ನಮ್ಮ ತಂದೆಯವರು ಹೆಡ್ ಕಾನ್ಸ್ಟೇಬಲ್ ಆಗಿರ್ಬೇಕಾದ್ರೆ ಅವ್ರಿಗೆ ಇನ್ನೂ ನಿವೃತ್ತಿ ವಯಸ್ಸು ಇನ್ನೂ 4 ವರ್ಷ ಇತ್ತು. ಮೊದಲಿನ PSIs, ಅವಾಗ ಎಲ್ಲ ಸ್ಟೇಷನಲ್ಲೂ PSIs, ಆ PSI ಒಬ್ರು ಅವನು ರಜಾಕ್ ಸಾಬ್ ಎಲ್ಲದ ನೋಡಿ ಕರೀಲಿ ಅವನ್ನ ಅಂತ ಹೇಳಿದ್ರು. ಅದು ಅವರು ನಮ್ಮ ತಂದೆಗೆ ಮಗನ ವಯಸ್ಸಿನವರು. ಆ ರೀತಿ ಇದ್ದವರು ನನ್ನನ್ನು ಈ ರೀತಿ ಕರೆದ್ರಲ್ಲ ಅಂತಂದು ಮನಸ್ಸಲ್ಲಿ ಖೇದ ಮಾಡ್ಕೊಂಡು ನಮ್ಮ ಮನೇಲಿ ಬಂದು ಹೇಳಿದಾಗ ನಾವು ಇನ್ನೂ 4 ವರ್ಷ ಇರೋ ತನಕನೇ 2 ತಿಂಗಳು ರಜೆ ಹಾಕಿಸಿ ಅವ್ರಿಗೆ ನಮ್ಮ ಅಣ್ಣರಿಗೆ ಆಗಲೇ ಇಬ್ಬರಿಗೆ ಗೌರ್ಮೆಂಟ್ ಅಪಾಯಿಂಟ್ ಇದಾಗಿತ್ತು, ತುಂಬ ಕುಟುಂಬ. ಅಪ್ಪಾಜಿ ನೀವು ಇದು ಮಾಡೋದು ಅಷ್ಟರಲ್ಲೇ ಇದೆ, ದಯವಿಟ್ಟು ನೀವು ವಾಲಂಟ್ರಿ ಕೊಟ್ಟು ಮನೆಯಲ್ಲಿದ್ದು ಇದು ಮಾಡ್ಬೋದು ಅಂತಂದು ಅವರು ಮುಂದಿನ ದಿನಗಳು ಅವರು ಕೂಡ ಒಂದು ಮಸೀದಿ ಮತ್ತು ಮುತುವಲ್ಲಿಯಾಗಿ ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿಕೊಂಡು ತಂಜಿಮ್ನಲ್ಲೂ ಇದ್ದು ಹೆಸರು ಗಳಿಸಿ ಅವರು ಇವತ್ತು ನನ್ನನ್ನು ಈ ಮಟ್ಟಕ್ಕೆ ಬೆಳೀಲಿಕ್ಕೆ ನಮ್ಮ ತಂದೆಯವರು ಬಹಳ ಕಷ್ಟಪಟ್ಟು ನಮ್ಮನ್ನು 5 ಜನ ಮಕ್ಕಳು, ಒಬ್ಬರು ನಮ್ಮ ಅಕ್ಕಂದಿರ 6 ಜನಕ್ಕೆ ವಿದ್ಯಾಭ್ಯಾಸ ಕೊಡಿಸಿ ಒಳ್ಳೆ ಉದ್ಯೋಗ ಕೊಡಿಸಿ ಈ ಒಂದು ಸ್ಥಾನಕ್ಕೆ ಬರಲು ಇದು ಮಾಡಿರ್ತಾರೆ. ಇಷ್ಟು ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.